ಮಾನ್ಯ ಅಧ್ಯಕ್ಷರೇ, ಅವರು ಒಂದು ವಿಷಯ ಹೊರತುಪಡಿಸಿ, ಯಾಕಂದ್ರೆ ನನ್ಗದ್ ಗೊತ್ತಿಲ್ಲ ಎಷ್ಟು ದಿನಕ್ಕೆ ಕಲೆಕ್ಟ್ ಆಗುತ್ತೆ, ಎಷ್ಟು ಯಾರಿಗೆ ಹೋಗುತ್ತೆ, ಆ ವಿಷಯ ಗೊತ್ತಿಲ್ಲ. ಅದು ಬಿಟ್ಟು ಅವ್ರು ಹೇಳಿದ್ದು ಉಳಿದಿದ್ದ ಎಲ್ಲಾ ವಿಷಯಗಳನ್ನು ನಾನು ಒಪ್ತೇನೆ. ಯಾವುದು ಕೂಡ ನಾನು ಇಲ್ಲ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಾನು ನೀವು ಹೇಳಿದ್ದೆಲ್ಲ ಒಪ್ತೀನಿ ಅಂದ್ರೆ ಅದು ಸೇರ್ಕೊಳ್ತದೆ. ನಡೀತಾ ಇರ್ಬೋದು, ಯಾ ನನಗ್ ಗೊತ್ತಿಲ್ಲ, ನಡೀತಾ ಇಲ್ಲ ಅಂತ ಹೇಳೋದಿಲ್ಲ. ಎಷ್ಟು ದಿನಕ್ಕೆ ವಸೂಲಿ ಆಗ್ತಾ ಇದೆ, ಯಾರ್ಯಾರಿಗೂ ಹೋಗ್ತಾ ಇದೆ ಭಾಗ ನನಗದು ಗೊತ್ತಿಲ್ಲ. ಇದ್ರ ನನ್ ಗೋಜಿಗೆ ನನ್ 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 ಗೋಜಿಗೆ ಬರಬಾರ್ದು ಇದು ಅಂತ ಹೇಳಿನೇ ಈ ಬಾರಿ ಈ B M R D A ವ್ಯಾಪ್ತಿಯಲ್ಲಿ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅನ್ನ ನಾನು ಕೌನ್ಸಿಲಿಂಗ್ ಮುಖಾಂತರ ಮಾಡಬೇಕು ಅಂತ ಕ್ಯಾಬಿನೆಟ್ ಅಲ್ಲಿ ಒಪ್ಪಿಗೆ ತಗೊಂಡು ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರೆ ಇದೆಲ್ಲ ಬರೋದು ಅಲ್ಲಿಗೆ ತಾನೆ. ಆಮೇಲೆ ಹೇಳ್ತಾರೆ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅಲ್ಲಿ ಮಿನಿಸ್ಟ್ರಿಗೆ ಇಷ್ಟು ಹೋಯ್ತು ಅಷ್ಟು ಹೋಯ್ತು ಅಂತ. ಅದಕ್ಕೆ ಕೌನ್ಸಿಲಿಂಗ್ ಮಾಡ್ಬಿಟ್ರೆ ನಮಗೆ ತಂಟೆನೇ ಇಲ್ವಲ್ಲ. ಜೊತೆಗೆ ಇನ್ನೊಂದು ಒಪ್ಪಿಗೆಯನ್ನ ತಗೊಂಡಿದ್ದೇವೆ. ಅದರಲ್ಲಿ ಯಾರು ಕಳೆದ ಎಂಟು ವರ್ಷದಲ್ಲಿ ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಬೆಂಗಳೂರಲ್ಲಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಕಡ್ಡಾಯವಾಗಿ ಹೊರಗಡೆಗೆ ಹಾಕ್ಬೇಕು ಅಂತಾನು ಅದರಲ್ಲಿ ಒಪ್ಪಿಗೆಯನ್ನ ತಗೊಂಡಿದ್ದೇವೆ. ಅಟ್ಲೀಸ್ಟ್ ಅದರಲ್ಲಾದ್ರೂ ನಮ್ಮದು ಇದರಲ್ಲಿ ಏನು ಪಾತ್ರ ಇಲ್ಲ ಅನ್ನುವಂತಹದ್ದು ಅಟ್ಲೀಸ್ಟ್ ಸ್ಪಷ್ಟ ಆಗ್ಬೇಕು ಅದರಲ್ಲಾದ್ರೂ ಕೂಡ. ಮತ್ತು ಇದೆಲ್ಲ ನಡೀತಾ ಇರೋದು ಕೆಲವರು ಪಟ್ಟಭದ್ರ ಜಾಗಗಳಲ್ಲಿ ಕೂತ್ಕೊಂಡು ನಡೆಸ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಇವ್ರನ್ನೆಲ್ಲ ಸ್ವಲ್ಪ ಹೊರಗಡೆ ಹಾಕ್ಬೇಕು ಅಂತೇಳಿ, ಅದಕ್ಕೆ ಕಡ್ಡಾಯವಾಗಿ ಹೊರಗಡೆ ಹಾಕುವಂತ ಕೆಲಸ ಮಾಡ್ತಾ ಇದ್ದೇವೆ. ಇದು ಪೂರಕ.